ನಮಸ್ಕಾರ ಸ್ನೇಹಿತರೆ, welcome back. ಅಬುಧಾಬಿಯಲ್ಲಿ ದುಡ್ಡಿನ ಮಳೆ ಸುರಿದಿದೆ. IPL 2026 mini auction ಕಿರು ಹರಾಜು ಮುಗಿದಿದೆ. ಒಂದ್ ಕಡೆ KKR ದಾಖಲೆ ಬರೆದ್ರೆ ನಮ್ಮ RCB silent ಕ್ರಾಂತಿ ಮಾಡಿದೆ. ಎಲ್ಲರೂ RCB ಯಾರನ್ನು ತಗೋತಾರೆ ಅಂತ ಕಾಯ್ತಾ ಇದ್ರು. ಕಡೆಗೂ RCB ಫ್ಯಾನ್ಸ್ಗೆ ಒಳ್ಳೆ ಸುದ್ದಿನೇ ಸಿಕ್ಕಿದೆ. ಅದು ಬರೀ ಗುಡ್ ನ್ಯೂಸ್ ಅಲ್ಲ, ಬೆಂಕಿ ನ್ಯೂಸ್. Venkatesh Iyer ಈಗ RCB ಸೇರಿದ್ದಾರೆ. ಇನ್ನೊಂದ್ ಕಡೆ CSK uncapped ಆಟಗಾರರಿಗೆ ಸುರಿದಿರೋ ಹಣ ಕೇಳಿದ್ರೆ ಯಾರಿಗಾದ್ರೂ ತಲೆ ತಿರುಗತ್ತೆ. ಹಾಗಿದ್ರೆ ಹರಾಜಲ್ಲಿ ಏನಾಯ್ತು, ಯಾರೆಷ್ಟಕ್ಕೆ ಸೇಲ್ ಆದ್ರು, RCB ಲೆಕ್ಕಾಚಾರ ಏನೋ, ಲಿವಿಂಗ್ ಸ್ಟೋನ್ ಕತೆ ಏನಾಯ್ತು, ಬನ್ನಿ ಪ್ರತಿಯೊಂದು ಡೀಟೇಲ್ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. RCB ಕೋಟೆಗೆ Venkatesh Iyer entry. First matter ನಮ್ಮ RCB. ಈ ಆಕ್ಷನ್ನಲ್ಲಿ RCB ಪಾಲಾದ ದೊಡ್ಡ ಮೀನು ಯಾವ್ದು ಗೊತ್ತಾ? Venkatesh Iyer. ಕೊಟ್ಟಿರೋ ದುಡ್ಡು 7 ಕೋಟಿ ರೂಪಾಯಿ. ಇದನ್ನು ನಾವು ಸ್ಟೀಲ್ ಡೀಲ್ ಅನ್ಬೋದು. ಯಾಕೆ steal deal just 7 crore ಅಂತ ಹೇಳ್ತಿದ್ದೀವಿ? ಯಾಕಂದರೆ ಅವ್ರ ಡಿಮಾಂಡ್ ಜೋರಿತ್ತು ಮಾರ್ಕೆಟ್ನಲ್ಲಿ. ಅಫ್ಕೋರ್ಸ್ ಕಳೆದ ಸೀಸನ್ನಲ್ಲಿ ಅಷ್ಟು ಚೆನ್ನಾಗಿ ಆಡಿರಲಿಲ್ಲ. ಅದಕ್ಕೆ ಕಾರಣ ಅವರ ಮೇಲಿದ್ದ ಪ್ರೈಸ್ ಟ್ಯಾಗ್ ಹಂಗೆ ಕಾಣಿಸ್ತಾ ಇತ್ತು. ಹೋದ ವರ್ಷ 23.75 ಕೋಟಿ ರೂಪಾಯಿಗೆ ಸೇಲ್ ಆಗಿದ್ರು. ಆಗಲೂ RCB 23.5 ಕೋಟಿವರೆಗೆ ಬಿಡ್ಡಿಂಗ್ ಮಾಡ್ಕೊಂಡು ಹೋಗಿತ್ತು. ಆದರೆ RCB ಅದೃಷ್ಟಕ್ಕೆ KKR ಬಿಡದೆ ತಗೊಂಡಿತ್ತು ಅಯ್ಯರನ್ನ. ಇಲ್ಲ ಅಂದಿದ್ರೆ RCB 23 ಕೋಟಿ ಅಲ್ಲೇ ಕಿತ್ಕೊಂಡು ಹೋಗಿರೋದು. ಆದರೆ ಈ ಸಲ KKR ಅವ್ರನ್ನ ಬಿಟ್ಟ ತಕ್ಷಣ RCB management ಬುದ್ಧಿವಂತಿಕೆ ತೋರಿದೆ. ಬರೀ 7 ಕೋಟಿ ರೂಪಾಯಿಗೆ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾರೆ. ಇವರಿಂದ RCBಗೆ ಏನು ಲಾಭ? ಒಂದು, ಇವರು ಲೆಫ್ಟಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಲೆಫ್ಟ್ ಹ್ಯಾಂಡರ್ಸ್ಗೆ ಹಬ್ಬ. ಸಣ್ಣ ಬೌಂಡ್ರಿ ಇರೋದ್ರಿಂದ ಸಿಕ್ಸರ್ ಹೊಡೆಯೋದು ಈಸಿ. ಎಕ್ಸ್ಟ್ರಾ ಕವರ್ ರೀಜನ್ನಲ್ಲಿ ಸಖತ್ತಾಗಿ ಆಡ್ತಾರೆ. ರಜತ್ ಪಾಟಿದಾರ್ ಜೊತೆಗೆ ಮಿಡಲ್ ಆರ್ಡರ್ ಸ್ಟ್ರಾಂಗ್ ಆಗುತ್ತೆ. ಎರಡನೇದು, ಇವರು ಬೌಲಿಂಗ್ ಮಾಡ್ತಾರೆ. ಮೀಡಿಯಂ ಪೇಸ್ ಬೌಲಿಂಗ್ ಆಪ್ಷನ್ ನಮಗೆ ಬೇಕಿತ್ತು. ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇದ್ರೂ ಕೂಡ ಆಲ್ರೌಂಡರ್ ಮುಖ್ಯ. Venkatesh Iyer ಆ ಗ್ಯಾಪನ್ನು ತುಂಬ್ತಾರೆ. 7 ಕೋಟಿಗೆ ಇಂಥ ಇಂಡಿಯನ್ ಪ್ಲೇಯರ್ ಸಿಗೋದು ಸ್ವಲ್ಪ ಡಿಫಿಕಲ್ಟೆ. ಜೊತೆಗೆ ಫ್ಲೋಟರ್, ಓಪನಿಂಗ್ನಿಂದ 5-6 ಡೌನ್ವರೆಗೂ ಎಲ್ಲಿ ಕಳಿಸಿದ್ರೂ ಕೂಡ ಬೀಸ್ತಾರೆ. ಮಂಗೇಶ್ ಯಾದವ್ ಯಾರು ಈ ಹೊಸಬ? ನೆಕ್ಸ್ಟ್ ಸರ್ಪ್ರೈಸ್ ಅಂದರೆ ಮಂಗೇಶ್ ಯಾದವ್. ಇವ್ರಿಗೋಸ್ಕರ RCB 5.25 ಕೋಟಿ, 5 ಕೋಟಿ 20 ಲಕ್ಷ ರೂಪಾಯಿ ಸುರಿದಿದೆ. ತುಂಬ ಜನಕ್ಕೆ ಇವರು ಯಾರು ಅಂತಾನೆ ಗೊತ್ತಿಲ್ಲ. ಇವರು ವಿದರ್ಭದ ಎಡಗೈ ವೇಗಿ. ರೀಸೆಂಟಾಗಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಬೆಂಕಿ ಕಾರಿದ್ರು. ಇವರ ಸ್ಪೀಡ್ 145 ಕಿಲೋಮೀಟರ್ ಪ್ಲಸ್ ಟಚ್ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಇವರ ಹತ್ರ ನಕಲ್ ಬಾಲ್ ಟೆಕ್ನಿಕ್ ಇದೆ. ಚಿನ್ನಸ್ವಾಮಿ ಪಿಚ್ಗೆ ವೇರಿಯೇಷನ್ ಇರೋ ಇಂಥ ಬೌಲರ್ ಬೇಕು. ಮಧ್ಯಪ್ರದೇಶ ಲೀಗ್ನಲ್ಲಿ 6 ಮ್ಯಾಚಲ್ಲಿ 14 ವಿಕೆಟ್ ಪಡ್ಕೊಂಡಿದ್ರು ಇವರು. ಈಗ ಯಶ್ ದಯಾಳ್ ಜಾಗಕ್ಕೆ ಇವ್ರನ್ನ ತಗೊಂಡಿದ್ದಾರೆ. ಯಶ್ ದಯಾಳ್ ಕೇಸ್ ನಿಮಗೆ ಗೊತ್ತೇ ಇದೆ. ಅವ್ರ ಮೇಲೆ ಸದ್ಯ ಎರಡೆರಡು ಪೋಕ್ಸೋ ಕೇಸ್ ಇದೆ. ಅವರು ಕ್ರೀಡಾಂಗಣದ ಹೊರಗೂ ಸಿಕ್ಕಾಪಟ್ಟೆ ಆಟ ಆಡಿದ್ದಾರೆ ಅಂತ ಹೇಳಿ. ಆ ಕೇಸ್ನ ಸ್ಟೇಟಸ್ ಇನ್ನೂ ಕ್ಲಿಯರ್ ಆಗಿಲ್ಲ. BCCI Uttar Pradesh ಸೇರಿದಂತೆ ಯಾವುದೇ ಲೀಗ್ಗಳಲ್ಲೂ ಆಡೋಕೆ ಬಿಟ್ಟಿಲ್ಲ. ಹೀಗಾಗಿ ಮಂಗೇಶ್ ಮೇಲೆ ಸ್ಕೌಟಿಂಗ್ ಟೀಮ್ ಭಾರಿ ನಂಬಿಕೆ ಇಟ್ಕೊಂಡು ತಗೊಂಡಿದೆ. ಇನ್ನು ಕೊನೆಯಲ್ಲಿ RCB ಒಂದು ಸ್ಮಾರ್ಟ್ ಬಿಸ್ನೆಸ್ ಮಾಡಿದೆ. ಇಂಗ್ಲೆಂಡ್ನ ಫೈರಿ ಬ್ಯಾಟರ್ ಜಾರ್ಡನ್ ಕಾಕ್ಸ್ ಕೇವಲ 75 ಲಕ್ಷಕ್ಕೆ ಎದ್ಕೊಂಡಿದ್ದಾರೆ. ಇವರು ನಮ್ಮ ಓಪನರ್ ಫಿಲ್ ಸಾಲ್ಟ್ಗೆ ಪರ್ಫೆಕ್ಟ್ ಕಾಂಪಿಟಿಷನ್. ಕಳೆದ ಸಲ ಕಪ್ ಗೆಲ್ಲೋಕೆ ಸಾಲ್ಟ್ ಹೆಲ್ಪ್ ಮಾಡಿದ್ರು. ಈಗ ಬ್ಯಾಕಪ್ ಕೂಡ ರೆಡಿಯಾಗಿದೆ.
ಬೌಲಿಂಗ್ ಕತೆ ಏನಾಯಿತು? ಆಲ್ರೆಡಿ ನಮ್ಮ ಹತ್ರ ಭುವಿ ಇದ್ದಾರೆ, ಭುವನೇಶ್ವರ್ ಕುಮಾರ್. ಟೆಸ್ಟ್ ಸ್ಪೆಷಲಿಸ್ಟ್ ಥರ, ಬೌಲಿಂಗ್ ಮಷಿನ್ ಥರ ಜೋಶ್ ಹೆಜಲ್ವುಡ್ ಅವರಿಗೀಗ ರಿಪ್ಲೇಸ್ಮೆಂಟ್ ಆಗಿ ಪರ್ಯಾಯವಾಗಿ ನ್ಯೂಜಿಲೆಂಡ್ನ ಜೇಕಬ್ ಡಫಿ ಬಂದಿದ್ದಾರೆ. ಜೊತೆಗೆ ಈಗ ಮಂಗೇಶ್ ಯಾದವ್ ಸೇರಿದ ಮೇಲೆ RCB pace attack full ಆಗಿದೆ. ಆದರೆ ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ ದೊಡ್ಡ ಬದಲಾವಣೆ ಮಾಡಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. RCB ಟ್ರೋಫಿಯನ್ನು ಗೆದ್ದಿರ್ಬೋದು, ಆದರೆ ಸ್ಪಿನ್ನಲ್ಲಿ ಇನ್ನೂ ವೀಕ್ನೆಸ್ ಇದೆ. ಕಳೆದ ಸೀಸನ್ನಲ್ಲಿ ಕೃಣಾಲ್ ತಮ್ಮ ಸಾಮರ್ಥ್ಯ ಮೀರಿ ಆಡಿದ್ರು, ಸುಯಶ್ ಶರ್ಮಾ ಹೇಗೋ ಮ್ಯಾನೇಜ್ ಮಾಡಿದ್ರು. ಆದರೆ ಈಗಲೂ ಕೂಡ RCBಗೆ ಒಬ್ಬ ವಿಕೆಟ್ ಟೇಕಿಂಗ್ ರಿಸ್ಟ್ ಸ್ಪಿನ್ನರ್ ಅಗತ್ಯ ಇದೆ. ಈ ವಿಡಿಯೋ ರೆಕಾರ್ಡ್ ಆಗೋವರೆಗೂ RCB ಅಂತ ಯಾರನ್ನೂ ತಗೊಂಡಿರಲಿಲ್ಲ. ಹೀಗಾಗಿ RCB ಸ್ಪಿನ್ನಲ್ಲಿ ಕಳೆದ ವರ್ಷದ ಫಾರ್ಮುಲಾನೇ ಮುಂದುವರಿಸುವ ಹಾಗೆ ಕಾಣಿಸ್ತಾ ಇದೆ. ಉಳಿದಂತೆ ಇಂಗ್ಲೆಂಡ್ನ wicket keeper batter Jordan Cox, allrounder Satvik Deswal ಇಂಥವ್ರನ್ನ ತಗೊಂಡು RCB Kota ಮುಗಿಸಿದೆ. 25 ಕೋಟಿ ವೀರ KKR ದಾಖಲೆ. ಈಗ ಬರೋಣ ಆಕ್ಷನ್ನ ರಿಯಲ್ ಶ್ರೀಮಂತರಿಗೆ. ಕೋಲ್ಕತ್ತಾ ನೈಟ್ ರೈಡರ್ಸ್ KKR ಇವರು ದುಡ್ಡು ಪ್ರಿಂಟ್ ಮಾಡ್ತಾರಾ ಅನ್ನೋ ಡೌಟ್ ಬರುತ್ತೆ. ಆಸ್ಟ್ರೇಲಿಯಾದ Cameron Green ಇವ್ರನ್ನ KKR 25.20 ಕೋಟಿ ರೂಪಾಯಿಗೆ ಎತ್ಕೊಂಡಿದೆ. IPL ಇತಿಹಾಸದ ಅತಿ ದೊಡ್ಡ record Mitchell Starc record break ಆಗಿದೆ. ರಸೆಲ್ಗೆ ಫ್ಯೂಚರ್ ರಿಪ್ಲೇಸ್ಮೆಂಟ್ ಅಂತ ಇವ್ರನ್ನ ತಗೊಂಡು ಹೋಗಿದ್ದಾರೆ. ಆದರೆ 25 ಕೋಟಿ ಒಬ್ಬರಿಗೆ ಹಾಕೋದು ಬಿಸ್ನೆಸ್ ಕರೆಕ್ಟಾಗಿ ವರ್ಕ್ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ, ಡಿಬೇಟಬಲ್ ಇದು. ಆದರೆ ಪಾಪ ಅಷ್ಟು ಹಣ ಅವ್ರಿಗೆ ಹೋಗಲ್ಲ. ಈ ಆಕ್ಷನಲ್ಲಿ ವಿದೇಶಿ ಆಟಗಾರರಿಗೆ 18 ಕೋಟಿ ಲಿಮಿಟ್ ಹಾಕಲಾಗಿತ್ತು. ಸೊ 7 ಕೋಟಿ BCCI ಅಕೌಂಟಿಗೆ ಹೋಗುತ್ತೆ. ಇತ್ತೀಚೆಗೆ IPLನಿಂದ ರಿಟೈರ್ ಆದ ರಸೆಲ್ಗೆ ರಿಪ್ಲೇಸ್ಮೆಂಟ್. ಹೈಯೆಸ್ಟ್ ಬಿಡ್ಗೇನೋ ಹೋಗಿದ್ದಾರೆ ಸರಿ, ಆದರೆ IPLನ ದುರಂತ ಏನು ಅಂದರೆ ಪ್ರತಿ ಸಲ ಹೈಯೆಸ್ಟ್ ದುಡ್ಡಿಗೆ ಯಾರೆಲ್ಲ ತಗೊಂಡಿರ್ತಾರೋ ಅವರು ಆ ಸೀಸನಲ್ಲಿ ಕರೆಕ್ಟಾಗಿ ಆಡೇ ಇರೋದಿಲ್ಲ. ಇವ್ರೇನು ಮಾಡ್ತಾರೆ ನೋಡಬೇಕು. ಅಷ್ಟೇ ಅಲ್ಲ, ಶ್ರೀಲಂಕಾದ ಮತೀಶಾ ಪಾತಿರಾಣ ಇವರಿಗೆ KKR ಕೊಟ್ಟಿದ್ದು 18 ಕೋಟಿ. ಯಾರ್ಕರ್ ಕಿಂಗ್ ಅಂತ ಇವರು ಫೇಮಸ್. CSK ಇವ್ರನ್ನ ತುಂಬ ಟ್ರೈ ಮಾಡಿದ್ರು ಕೂಡ ಆಗಲಿಲ್ಲ. ಹಾಗೆ ಮುಸ್ತಫಿಜುರ್ ರಹಮಾನ್ ಕೂಡ KKR ಪಾಲಾಗಿದ್ದಾರೆ, ಬಾಂಗ್ಲಾದ ಬೌಲರ್ ಅವರು. ಇವರಿಗೆ 9.20 ಕೋಟಿ ರೂಪಾಯಿ ಕೊಟ್ಟು CSKಗೆ ಶಾಕ್ ಕೊಟ್ಟಿದ್ದಾರೆ KKRನವರು. ಕಡೆಗೆ ನ್ಯೂಜಿಲೆಂಡ್ನ ರಚಿನ್ ರವೀಂದ್ರರನ್ನ ಬೇಸ್ ಪ್ರೈಸ್ಗೆ 2 ಕೋಟಿಗೆ ಮತ್ತು ಆಕಾಶ್ ದೀಪ್ರನ್ನ 1 ಕೋಟಿಗೆ ತಗೊಂಡು ಸ್ಕ್ವಾಡ್ ತುಂಬಿಸ್ಕೊಂಡಿದ್ದಾರೆ. CSK shock, Dhoni ಲೆಕ್ಕಾಚಾರವೇನೋ? Next Chennai super Kings ಇವ್ರು ಮಾಡಿದ್ದು ನೋಡಿ ಎಲ್ರಿಗೂ ಆಶ್ಚರ್ಯ ಆಯಿತು. ಯಾರಿಗೂ ಗೊತ್ತಿಲ್ಲದ ಇಬ್ಬರು ಹುಡುಗರಿಗೆ ಇತಿಹಾಸದ ದಾಖಲೆ ಬರೆದಿದ್ದಾರೆ. ಒಂದು ಪ್ರಶಾಂತ್ ವೀರ್ 14 ಕೋಟಿ 20 ಲಕ್ಷ ರೂಪಾಯಿ, ಎರಡನೇದು ಕಾರ್ತಿಕ್ ಶರ್ಮಾ 14 ಕೋಟಿ 20 ಲಕ್ಷ ರೂಪಾಯಿ. ಇವರಿಬ್ಬರಿಗೂ ಸೇರಿ 28 ಕೋಟಿ 40 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಯಾರಿವರು? ಅನ್ಕ್ಯಾಪ್ಡ್ ಪ್ಲೇಯರ್ಸ್, ಎಲ್ಲ ಯಂಗ್ಸ್ಟರ್ಸ್, ಹದಿಹರೆಯದ ಹುಡುಗರು ಇವರು, ಚಿಕ್ಕ ಚಿಕ್ಕವರು. ಆದರೆ ರೇಟ್ ವಿಚಾರದಲ್ಲಿ ವಿರಾಟ್ ಕೊಹ್ಲಿ ರೇಂಜಿಗೆ ಬಂದಿದ್ದಾರೆ. ಹಿಂದೆ ಆವೇಶ್ ಖಾನ್ 10 ಕೋಟಿಗೆ ಹೋಗಿದ್ರು, ಆ ರೆಕಾರ್ಡನ್ನು ಇವರು ಬ್ರೇಕ್ ಮಾಡಿದ್ದಾರೆ. ಹೈದರಾಬಾದ್ ಇವರಿಗಾಗಿ 14 ಕೋಟಿವರೆಗೂ ಕೂಡ ಫೈಟ್ ಮಾಡಿದ್ರು, ಆದರೂ CSK ಬಿಡಲೇ ಇಲ್ಲ ಬೇಕು ಅಂತ.
ಹಾಗಿದ್ರೆ ಯಾರಿವರು ಹುಡುಗರು? ಪ್ರಶಾಂತ್ ವೀರ್ 20 ವರ್ಷದ UP ಹುಡುಗ, ಲೆಫ್ಟ್ ಆರ್ಮ್ ಸ್ಪಿನ್ ಆಲ್ರೌಂಡರ್, ನೋಡೋಕೆ ರವೀಂದ್ರ ಜಡೇಜಾ ಥರನೇ ಆಡ್ತಾರೆ. ಇನ್ನು ಕಾರ್ತಿಕ್ ಶರ್ಮಾ 19 ವರ್ಷದ ಯಂಗ್ ವಿಕೆಟ್ ಕೀಪರ್. ಇವರ ಸ್ಟ್ರೈಕ್ ರೇಟ್ ಬರೋಬ್ಬರಿ 162 ಇದೆ. ಸಿಕ್ಸರ್ ಚಚ್ಚೋದ್ರಲ್ಲಿ ಎತ್ತಿದ ಕಾಯಿ. ಸೊ ಇದು ಪಕ್ಕಾ ಧೋನಿಯ ಮಾಸ್ಟರ್ ಮೈಂಡ್ ಇರ್ಬೋದು. ರಿಸ್ಕ್ ಅಂತೂ ಇದೆ, ಆದರೆ ವರ್ಕೌಟ್ ಆದರೆ ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ. ಇದಾದ್ಮೇಲೆ CSK ಮತ್ತಿಬ್ಬರನ್ನ ಸೇರಿಸ್ಕೊಂಡ್ರು. ನ್ಯೂಜಿಲೆಂಡ್ ವೇಗಿ ಮ್ಯಾಟ್ ಹೆನ್ರಿಗೆ 2 ಕೋಟಿಯನ್ನ, ಹಾಗೆ ಸ್ಪಿನ್ನರ್ ರಾಹುಲ್ ಚಹಾರ್ಗೆ 5.20 ಕೋಟಿಯನ್ನ ಸುರಿಸಿ ಜರ್ಸಿಯನ್ನ, ಯೆಲ್ಲೋ ಜರ್ಸಿಯನ್ನ ಹಾಕಿದ್ರು ಅವ್ರಿಗೆ. ಇನ್ನೊಂದು ವಿಚಾರ ಏನು ಗೊತ್ತಾ? ಸರ್ಫರಾಜ್ ಖಾನ್ ಇವರಿಗೆ ಯಾರು ದಿಕ್ಕಿಲ್ಲ ಅಂದಾಗ 75 ಲಕ್ಷಕ್ಕೆ ಬಿಡ್ ಮಾಡಿ ಅವರಿಗೆ ಲೈಫ್ ಲೈನ್ ಕೊಟ್ಟಿದೆ CSK. Hyderabad, Gujarat ಮತ್ತು ಡೆಲ್ಲಿ ಕಥೆ. ಉಳಿದ ಟೀಮ್ಗಳೇನು ಸುಮ್ಮನೆ ಕೂತಿರಲಿಲ್ಲ. ರಾಜಸ್ಥಾನ್ ರಾಯಲ್ಸ್ ಸ್ಪಿನ್ ಬಲವನ್ನು ಹೆಚ್ಚು ಮಾಡಿಕೊಂಡಿದೆ. ರವೀಂದ್ರ ಜಡೇಜಾ ಜೊತೆಗೆ ಈಗ ರವಿ ಬಿಷ್ಣೋಯ್ ಸೇರಿದ್ದಾರೆ. ಇವರಿಗಾಗಿ 7.20 ಕೋಟಿ ರೂಪಾಯಿ ಕೊಟ್ಟು CSK ಮತ್ತು SRHನ ಸೋಲಿಸಿದ್ದಾರೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ DC ಇವರಿಗೆ ಡೇವಿಡ್ ಮಿಲ್ಲರ್ ಕೇವಲ 2 ಕೋಟಿ ಸಿಕ್ಕಿಬಿಟ್ಟಿದ್ದಾರೆ. ಇದು ಈ ಆಕ್ಷನ್ನ ಬಂಪರ್ ಲಾಟ್ರಿ. ಜೊತೆಗೆ ಜಮ್ಮು ಕಾಶ್ಮೀರದ ವೇಗಿ ಆಖಿಬ್ ನಬಿ ಇವ್ರನ್ನ 8.40 ಕೋಟಿ ರೂಪಾಯಿ ಕೊಟ್ಟು ತಗೊಂಡಿದ್ದಾರೆ. SRH ಇವ್ರನ್ನ ಶಮಿ ರಿಪ್ಲೇಸ್ಮೆಂಟ್ ಅಂತ ಅನ್ಕೊಂಡಿದ್ರು, ಆದರೆ ಡೆಲ್ಲಿ ಹೊಡ್ಕೊಂಡು ಹೋಯಿತು. ಏನೋ ಗುಜರಾತ್ ಟೈಟನ್ಸ್ ಕಡೆಗೆ ಬಂದರೆ ಜೇಸನ್ ಹೋಲ್ಡರ್ ಅವ್ರನ್ನ ತಗೊಂಡಿದ್ದಾರೆ. ಈ ವರ್ಷ T20ಯಲ್ಲಿ 88 ವಿಕೆಟ್ ಮತ್ತು 158ರ ಸ್ಟ್ರೈಕ್ ರೇಟ್ ಇರೋ ಆಲ್ರೌಂಡರ್ ಇವರು. ಲಕ್ನೋ ಸೂಪರ್ ಜೈಂಟ್ಸ್ LSG ಆಸ್ಟ್ರೇಲಿಯಾದ ಜೋಶ್ ಇಂಗ್ಲಿಷ್ರನ್ನ 8.60 ಕೋಟಿಗೆ ಬುಟ್ಟಿಗೆ ಹಾಕೊಂಡ್ರು. Livingstone come back and unsold. ಇದು ಇಂಟ್ರೆಸ್ಟಿಂಗ್. ಲಿಯಾಮ್ ಲಿವಿಂಗ್ಸ್ಟನ್ ಇವರು ಮೊದಲ ರೌಂಡ್ನಲ್ಲಿ ಅನ್ಸೋಲ್ಡ್ ಆಗಿದ್ರು, ಆದರೆ ಕೊನೆಯಲ್ಲಿ ಸೀನ್ ಚೇಂಜ್ ಆಯಿತು. SRH, KKR, Lucknow ನಡುವೆ ದೊಡ್ಡ ಯುದ್ಧ ನಡೀತು. ಕೊನೆಗೆ ಹೈದರಾಬಾದ್ ಬರೋಬ್ಬರಿ 13 ಕೋಟಿ ಕೊಟ್ಟು ತಗೊಂಡಿದೆ. ಕಳೆದ ಸಲ RCB title ಗೆಲ್ಲೋಕೆ ಕಾರಣರಾಗಿದ್ದ ಲಿವಿಂಗ್ಸ್ಟೋನ್ ಈಗ ಹೈದರಾಬಾದ್ಗೆ ಶಿಫ್ಟ್ ಆಗಿದ್ದಾರೆ. ಸ್ಯಾಲರಿ ಕೂಡ 8.75 ಕೋಟಿಯಿಂದ ಸೀದಾ 13 ಕೋಟಿಗೆ ಜಂಪ್ ಆಗಿದೆ. ಮತ್ತೆ ಕಪ್ ನಮ್ದೇನಾ? ಫೈನಲ್ ಆಗಿ ಹೇಳಬೇಕು ಅಂದರೆ KKR ದುಡ್ಡು ಸುರಿದಿದೆ, ರೆಕಾರ್ಡ್ ಮಾಡಿದೆ. CSK future ಮೇಲೆ ದೊಡ್ಡ ಬೆಟ್ ಕಟ್ಟಿದೆ. ಆದರೆ ನಮ್ಮ RCB smart game ಆಡಿದೆ ಅಂತ ನಾವು ಅನ್ಕೋಬಹುದು. Venkatesh Iyer, ಮಂಗೇಶ್ ಯಾದವ್ ಸೇರ್ಪಡೆ ಟೀಮ್ ಬ್ಯಾಲೆನ್ಸ್ನ ಸರಿ ಮಾಡಿದೆ. ಯಾವುದೇ ಎಮೋಷನಲ್ ಡಿಸಿಷನ್ ತಗೊಂಡಿಲ್ಲ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? Venkatesh Iyer 7 ಕೋಟಿಗೆ ವರ್ತ? CSK uncap ಪ್ಲೇಯರ್ಗೆ 14 ಕೋಟಿ ಹಾಕಿದ್ದು ಗುಡ್ ಡಿಸಿಷನ್ ಧೋನಿ ಆ್ಯಂಡ್ ಟೀಮ್ದು, ಮ್ಯಾನೇಜ್ಮೆಂಟ್ದು? ಮರೀದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ RCB ಫ್ರೆಂಡ್ಸ್ಗೆ ವಾಟ್ಸಪ್ ಕೂಡ ಮಾಡಿ. ಇದೇ ರೀತಿಯ ಕ್ರಿಕೆಟ್ ಕಿಕ್ ಹಾಗೂ ಎಲ್ಲ ರೀತಿಯ ಮಾಹಿತಿಗಾಗಿ Masth Magaa ಚಾನಲ್ಗೆ ಮಿಸ್ ಇಲ್ಲದೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಸಿಗೋಣ. RCBಗೆ ಜಯವಾಗಲಿ, ಕರ್ನಾಟಕಕ್ಕೆ ಜಯವಾಗಲಿ. ನಮಸ್ತೆ.